ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಮಾಡಬಾಳ್ ಗ್ರಾಮದಲ್ಲಿನ ಶ್ರೀ ಜಡೇಮುನೇಶ್ವರ ಸ್ವಾಮಿ ದೇವಾಲಯದ 27ನೇ ವರ್ಷದ ವಾರ್ಷಿಕೋತ್ಸವವನ್ನು ದೇವಾಲಯದ ಪ್ರಧಾನ ಅರ್ಚಕರಾದ ರಾಮಕೃಷ್ಣಪ್ಪರವರ ನೇತೃತ್ವದಲ್ಲಿ ನೂರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ವಿಶೇಷವಾಗಿ ಮಾಗಡಿ ತಾಲೂಕಿನ ಗೆಜ್ಜಗಾರಗುಪ್ಪೆಯ ಶ್ರೀ ಮುರಾರಿ ಸ್ವಾಮಿಗಳ ಮಹಾಸಂಸ್ಥಾನ ಮಠದ ಮಠಾಧಿಪತಿಗಳಾದ ಶ್ರೀ ಶ್ರೀ ಡಾಕ್ಟರ್ ಕುಮಾರಸ್ವಾಮಿ ಸ್ವಾಮೀಜಿಗಳು ಕ್ಷೇತ್ರಕ್ಕೆ ಆಗಮಿಸಿ ಜಡೇಮುನೇಶ್ವರ ಸ್ವಾಮಿಯ ಉತ್ಸವದಲ್ಲಿ ಭಾಗಿಯಾಗಿ ಬಂದಂಥ ಭಕ್ತರುಗಳಿಗೆ ಕುಂಭಮೇಳದ ಪವಿತ್ರ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡಿ ಗಂಗಾಜಲವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನೂರಾರು ಭಕ್ತರು ಕ್ಷೇತ್ರಕ್ಕೆ ಆಗಮಿಸಿ ಶ್ರೀ ಜಡೇಮುನೇಶ್ವರ ಸ್ವಾಮಿಯ ದರ್ಶನ ಪಡೆದು ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು.
ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಹಿಂದೆಯವರವರು. ಅಕ್ಕ ಒಂಚೂರು ಸೈಡಿಂದ ಇಲ್ಲಿ ಇಲ್ಲಿ.
ಮಾಡಬಾಳ್ ಅನ್ನೋ ಸ್ಥಳದಲ್ಲಿ ಅನನ್ಯವಾದಂಥ ಮೈಸೂರು ವಿಜಯನಗರ ಸಾಮ್ರಾಜ್ಯದ ಅಚ್ಯುತರಾಯರ ಶಿಲಾಶಾಸನ ಇದೆ, ಆಂಜನೇಯ ಸ್ವಾಮಿ ಇದೆ, ಮಹದೇವಮ್ಮನವರು ನೆಲೆಗೊಂಡಿದ್ದಾರೆ. ರೈತಾಪಿ ವರ್ಗದವರು ಧರ್ಮ, ಸಾಹಿತ್ಯ, ಕಲೆ, ಸಂಸ್ಕೃತಿ, ಜನಪದ ಎಲ್ಲವನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಸಕಲ ಚರಾಚರ ಜೀವಿ ಜಂತುಗಳಿಗೆ ಅನ್ನವನ್ನು ಕೊಡ್ತಕ್ಕಂಥ, ಧರ್ಮ ಪ್ರೇರಣೆಯನ್ನು ಮಾಡ್ತಕ್ಕಂಥ ಭಾಗ. ಇಲ್ಲಿ ಮುನೇಶ್ವರ ಸ್ವಾಮಿ ದೇಗುಲವನ್ನು ಆರಂಭ ಮಾಡಿಕೊಂಡು ಲೋಕ ಕಲ್ಯಾಣಕ್ಕಾಗಿ ಪ್ರತಿ ವರ್ಷವೂ ಕೂಡ ಪೂಜಾದಿಗಳನ್ನು, ಉತ್ಸವಾದಿಗಳನ್ನು ನೆರವೇರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಮಾಗಡಿ ತಾಲೂಕಿನ ಗೆಜ್ಗಾರಗುಪ್ಪೆನಲ್ಲಿ ಅನನ್ಯವಾದಂಥ ಅಷ್ಟೇ ಮಹತ್ವವಾದಂಥ ಆಧ್ಯಾತ್ಮಿಕ ಕ್ಷೇತ್ರ ಇದೆ, ಮುರಾರಿ ಮಠ ಅಂತ ಕರೀತಾರೆ. ತ್ರಿಕಾಲ ಜ್ಞಾನಿಗಳಾಗಿದ್ದುಕೊಂಡು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಲೋಕ ಕಲ್ಯಾಣಕ್ಕಾಗಿ ಜೀವಂತ ಸಮಾಧಿಯಾದಂಥ ಅತ್ಯಂತ ಪುರಾತನವಾದಂಥ ಮಠ. ಆ ಮಠದ ಪೀಠಾಧಿಪತಿಗಳಾದಂಥ ಡಾಕ್ಟರ್ ಕುಮಾರ್ ಸ್ವಾಮೀಜಿಯವರು ಇವತ್ತು ಭಾಗವಹಿಸಿದ್ದಾರೆ. ಒಂದೆರಡು ಅನಿಸಿಕೆಯನ್ನು ಹಂಚ್ಕೊಳ್ಬೇಕಂತ ಕೇಳ್ತೀನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಮುರಾರಿ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ಶ್ರೀ ಜಡೇಮುನೇಶ್ವರ ಸ್ವಾಮಿಗಳಲ್ಲಿ ನಮಿಸುತ್ತಾ, ಈ ಶುಭ ದಿನ, ಈ ಶುಭ ಸಂದರ್ಭದಲ್ಲಿ ಮಾಗಡಿ ಸೀಮೆಯ ಮಾಡಬಾಳ್ ಗ್ರಾಮದಲ್ಲಿ ಶ್ರೀ ಜಡೇಮುನೇಶ್ವರ ಸ್ವಾಮಿಗಳು ಈ ಪುಣ್ಯಭೂಮಿಯಲ್ಲಿ ನೆಲೆಸಿ ಲೋಕ ಕಲ್ಯಾಣಾರ್ಥವಾಗಿ ಗ್ರಾಮಸ್ಥರಿಗೆ, ಅಕ್ಕಪಕ್ಕದ ಗ್ರಾಮಸ್ಥರಿಗೂ ಕೂಡ ಇಡೀ ನಾಡಿನ ಸಮಸ್ತ ಜನತೆಗೆ ಒಳಿತನ್ನು ಮಾಡ್ತಾ ಒಂದು ಶಕ್ತಿ ಕೇಂದ್ರವಾಗಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಶನೇಶ್ವರ ಸ್ವಾಮಿಗಳು ಕೂಡ ನೆಲೆಸಿದ್ದಾರೆ. ಇದು ಅತ್ಯಂತ ಶಕ್ತಿಯುತ ಪುಣ್ಯಭೂಮಿ. ಏಕೆಂದರೆ ಇಲ್ಲಿ ಗುರು ಸಾನ್ನಿಧ್ಯ ಇದೆ, ಔದುಂಬರ ವೃಕ್ಷ ಇದೆ. ಔದುಂಬರ ವೃಕ್ಷ ಎಲ್ಲಿರುತ್ತೋ ಅಲ್ಲಿ ಗುರು ಸಾನ್ನಿಧ್ಯ ತುಂಬ ಪ್ರಬಲವಾಗಿರುತ್ತೆ. ಜಡೇಮುನೇಶ್ವರ ಸ್ವಾಮಿಗಳ 27ನೇ ವಾರ್ಷಿಕೋತ್ಸವ ನಮ್ಮ ರಾಮಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ನಡೀತಾ ಇರುವಂಥದ್ದು ತುಂಬ ಸಂತಸ ತಂದಿದೆ. ಈ ಕ್ಷೇತ್ರದ ಒಳಿತೆಗಾಗಿ, ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಾಕಷ್ಟು ಓಡಾಟವನ್ನು ನಡೆಸ್ತಾ ಇರುವಂಥ ನಮ್ಮ ರಾಮಕೃಷ್ಣಪ್ಪ ಅವರಿಗೆ ಜಡೇಶ್ವರ ಸ್ವಾಮಿಗಳು, ಜಡೇಮುನೇಶ್ವರ ಸ್ವಾಮಿಗಳು, ಮುರಾರಿ ಸ್ವಾಮಿಗಳು ಮತ್ತಷ್ಟು ಚೈತನ್ಯವನ್ನು ಕೊಡಲಿ ಅಂತೇಳಿ ಈ ಮೂಲಕ ಆಶಿಸ್ತಾ, ಎಲ್ಲ ಸದ್ಭಕ್ತರಿಗೂ ಕೂಡ, ಈ ಕ್ಷೇತ್ರದ ನಾಡಿನ ಎಲ್ಲ ಸದ್ಭಕ್ತರಿಗೂ ಕೂಡ ಜಡೇಮುನೇಶ್ವರ ಸ್ವಾಮಿಗಳು, ಮುರಾರಿ ಸ್ವಾಮಿಗಳು ಹಾಗೂ 144 ವರ್ಷಗಳಿಗೊಮ್ಮೆ ನಡೀತಾರಂಥ ಮಹಾಕುಂಭಮೇಳದಲ್ಲಿ 1.5 ತಿಂಗಳಿದ್ವಿ. ಆ ಮಹಾಕುಂಭಮೇಳದ ಎಲ್ಲ ಸಾಧು ಸಂತರ, ಸತ್ಪುರುಷರ, ದೇವಾದ ದೇವತೆಗಳ ಎಲ್ಲರ ಆಶೀರ್ವಾದ ತಮಗೆಲ್ರಿಗೂ ಇರಲಿ. ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರಿಗೂ ಒಂದು ಚೈತನ್ಯವನ್ನು ಕೊಡಲಿ ಅಂತೇಳಿ ಈ ಮೂಲಕ ಆಶಿಸ್ತಾ, ಪ್ರಯಾಗ್ರಾಜಿಂದ ಕುಂಭಮೇಳದ ಮಹಾಕುಂಭಮೇಳದಲ್ಲಿ ನಡೆದಂಥ ಕುಂಭಮೇಳದಲ್ಲಿ ಎಲ್ಲರಿಗೂ ಕೂಡ ಗಂಗಾಜಲವನ್ನು ತಗೊಂಡು ಬಂದಿದ್ದೀವಿ. ಯಾರು ಕುಂಭಮೇಳದಲ್ಲಿ ಭಾಗಿಯಾಗಲಿಲ್ವೋ ಅವರೆಲ್ಲರಿಗೂ ಕೂಡ ಆ ಕುಂಭಮೇಳದಲ್ಲಿ ಭಾಗವಹಿಸಿದಷ್ಟೇ ಅನುಭವವನ್ನು ಕೊಡಲಿ, ಅವಕಾಶಗಳನ್ನು ಕೊಡಲಿ, ಆಶೀರ್ವಾದವನ್ನು ಮಾಡಲಿ ಅಂತೇಳಿ ಎಲ್ಲರಿಗೂ ಕೂಡ ಗಂಗಾಜಲವನ್ನು ಹಂಚುವಂಥ ಕಾರ್ಯಕ್ರಮವನ್ನು ಕೂಡ ಇರುತ್ತೆ. ಯಾರು ಮಿಸ್ ಮಾಡ್ದೇ ಗಂಗಾಜಲವನ್ನು ಎಲ್ಲರೂ ಕೂಡ ತಗೋಬೇಕು ಅಂತೇಳಿ ಈ ಮೂಲಕ ಆಶಿಸ್ತಾ, ಎಲ್ಲರ ಕುಟುಂಬಗಳು ಸಮೃದ್ಧಿಯ ಕಾಣಲಿ. ಜಡೇಮುನೇಶ್ವರ ಸ್ವಾಮಿಗಳು, ಶ್ರೀ ಮುರಾರಿ ಸ್ವಾಮಿಗಳು ಎಲ್ಲರ ಕುಟುಂಬಗಳಿಗೂ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ, ಆಯುಷ್ಯ ಮತ್ತು ಸಕಲೇಶ್ವರಗಳನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ಎಲ್ಲರಿಗೂ ಕೂಡ ಆಶಿಸ್ತಾ ಇದ್ದೇನೆ. ಎಲ್ಲರ ಕುಟುಂಬಗಳು ಸಮೃದ್ಧಿಯಾಗಿರಲಿ, ಎಲ್ಲರ ಮನಸ್ಸುಗಳು ಸಮೃದ್ಧಿಯಾಗಿರಲಿ, ಎಲ್ರಿಗೂ ಒಳ್ಳೆಯದಾಗಲಿ.
ಹಾಗಾಗಿ ರಾಮಕೃಷ್ಣನವರು ಒಂದೆರಡು ಅನಿಸಿಕೆಯನ್ನು ಇಟ್ಕೊಳ್ಳಿ.
ಇದು 27ನೇ ವರ್ಷದ ಕಾರ್ಯಕ್ರಮ. ನಮ್ಮ ತಾಯಿ ಭಕ್ತಿ ಭಾವ ಪೂಜೆ ಪುರಸ್ಕಾರ ಅಂದರೆ ಭಾಳ ಇಷ್ಟ. ಮತ್ತೊಂದು ಶನಿಮಹಾತ್ಮ ದೇವಸ್ಥಾನ ಏನು ನಿಮಗೆಲ್ಲ ಪರಿಚಯ ಇರ್ಬೋದು. ಸತತವಾಗಿ 12 ವರ್ಷ ಶನಿವಾರ ದಿವಸ. ಯಾತಕ್ಕೆ ಅಂದರೆ ಇಲ್ಲಿ ಮೈ ಮೇಲೆ ದೇವ್ರು ಬರ್ತದ ಅಂತ ಕೇಳ್ಬೋದು. ಬೆಂಕಿ ಮೇಲೆ ನಡೆದು ಸರ್ಪದಲ್ಲಿ ಹೋರಾಟ ಮಾಡಿ ಇಲ್ಲಿ ಬಾವಿ ಇದೆ. ಇವತ್ತು ಮನೆ ಕಟ್ಕೊಂಡು ದೇವ್ರನ್ನ ನೋಡ್ದಂಥವ್ರು. ಈ 2 ವರ್ಷ ಆಯಿತು. ನಮಗೆ ಯಾವಾಗ ಶಿವರಾತ್ರಿ ಬರ್ತದೆ ಅಂತ ಕೇಳ್ತಾ ಹೋದರು. ಯಾರೇ ಕುಟುಂಬದವರು ಕೂಡ ಗಂಗೆಯ ಜಲ ಆಗಲಿ ಏನೇ ಆಗಲಿ ಚಿನ್ನ ಬೆಳ್ಳಿ ತೇದಿ ಕೂಡ ಪ್ರಾಣ ಹೋಗಲಿಲ್ಲ. ಇದೇ ಗಿರಿಜಮ್ಮ ಅವರು ಹೊಸಪೇಟೆಯಿಂದ ಸ್ವಾಮಿ ಕಾಶಿ ತೀರ್ಥ ಬಿಡ್ತೀನಿ, ಅಮ್ಮನ ಸೇವೆ ಮಾಡ್ತೀನಿ, ಅವ್ರ ದರ್ಶನ ಪಡ್ಕೊಂಡು ನಾನು ಪಾದ ಸೇವೆ ಮಾಡ್ತೀನಿ ಅಂದಾಗ ಆ ಪ್ರಾಣ ಐಕ್ಯ ಆಯಿತು. ಏನೂ ಇಲ್ಲ, ಅವ್ರ ಮೈ ಮೇಲೆ ರುದ್ರಾಕ್ಷಿ ಮಾಲೆ ಬಿಟ್ಟರೆ ಏನೂ ಇಲ್ಲ. ಅವರು ಹಾಕಿರುವಂಥ ವೃಕ್ಷ ಬಿಲ್ಪತ್ರೆವನ್ನ ನಾವು ಮಾತ್ರ ಹಾಕಿದ್ದಿಲ್ಲ, ಅಮ್ಮನೂ ಹಾಕಿದ್ದಿಲ್ಲ. ಅವಾಗ ಅದೇ ಉಟ್ಕೊಂಡಿರೋದು ಅಂತ ನೋಡಿ. ಅಲ್ಲೊಂದು ಮರ ಇದೆ, ಇಲ್ಲೊಂದು ಮರ ಇದೆ. ಆದರೆ ಭಿಕ್ಷೆಯನ್ನು ಎತ್ತಿ ಇಲ್ಲಿ ಅನುದಾನ ಮಾಡಿ ಭಕ್ತರಿಗೆ ದಾರಿ ಇರಪ್ಪ ಅಂತ ಆಶೀರ್ವಾದ ಮಾಡಿದ್ರು. ಈ ದೇವಾಲಯ ಆಗಬೇಕಾದ್ರೆ ನಾನೊಂದು ಕೇಳ್ಕೊಂಡೆ, ನೀನು ದೇವಾಲಯ ಕಟ್ಟು ಅಂತ ಹೇಳ್ತಿಲ್ಲ, ನಾನು ನಂಬಲ್ಲ, ಯಾವ ದೇವರು ನಂಬಲ್ಲ, ನನಗೆ ಗೊತ್ತಿಲ್ಲ ಅಂದೆ. ನಾನು ಎಲ್ಲೆಲ್ಲಿ ಹೋಗ್ತೀನೋ, ಮುಳ್ಳ ಮೇಲೆ ಹೋಗ್ತೀನೋ, ಕಲ್ ಮೇಲೆ ಹೋಗ್ತೀನೋ, ಎಲ್ಲೆಲ್ಲಿ ಹೋಗ್ತೀನೋ, ಆವಾಗ ಬಂದು 3 ಬೆಣಕನ್ನು ಇಟ್ಟು ನಿಂತ್ಕೋ, ನಾನು ಒಂದು ವರ್ಷಕ್ಕೆ ನಾನು ಮಾಡಿಸ್ತೇ ಹೋದರೆ ನಾನು ಮುನೇಶ್ವರಲ್ಲ ಅಂದರು. ಇದೇ ಜಾಗಕ್ಕೆ ನೋಡಿ ಆ ಕಡೆ ಬದದಲ್ಲಿ ಸರ್ಪ ಆಡ್ತಾಯಿತ್ತು, ಬಂದು ನಿಂತ್ಕೊಂಡ್ರು ಸರ್ಪದ ಮೇಲೆ. ಇದೇ ಲಕ್ಲಪಾತ್ರೆ ಕಿತ್ಕೊಂಡು ಆ 3 ಬೆಣಕನ್ನು ಇಟ್ಟಿದಾಗ ಒಂದು ವರ್ಷಕ್ಕೆ ಅದು ಪ್ರಾರಂಭ ಆಯಿತು. ಅಂದಿನ ಇಂದಿನವರೆಗೆ ಸುತ್ತಮುತ್ತ ಜಡೆ ಕೆಂಪಮ್ಮ ಅಂದರೆ ಇಷ್ಟಿಂದ ಹುಡುಗರಿಂದ ಹಿಡಿದು ಹಿರಿಯವ್ರಿಗೂ ಗೊತ್ತು. ಯಾಕೆಂದರೆ ಬಾಲಗ್ರಹ ದೇವತೆ ಅಂದರೆ ಎತ್ತದ ಕೈ ಅವರು ಜಡೆ ನಿಲ್ಲಿಸ್ಬಿಟ್ಟು ಹಿಂಗಂದರೆ ಮಕ್ಕಳು ಎದ್ದು ಕೂತ್ಕೊಂಡು ಮಾಡು. ಆ ರೀತಿ ಮೋಸ ವಂಚನೆ ಇಲ್ಲ, ಸುಳ್ಳಿಲ್ಲ, ಯಾವುದೂ ಇಲ್ಲ. ಭಕ್ತಿಲಿ ರಸ ಜಾಸ್ತಿ ಅವರು. ಆ ಶನಿದೇವರು 12 ವರ್ಷ ಆದಮೇಲೆ ಜ್ಞಾನೋದಯ ಆಯಿತು. ಮತ್ತು ಬೆಟ್ಟಳ್ಳಿ ಮಠದಲ್ಲಿ ದೀಕ್ಷೆ ತೊಗೊಂಡ್ರು ಅಪ್ಪ ಅಮ್ಮ ಇಬ್ಬರುವೆ. ಆಮೇಲೆ ಸಿದ್ಧಗಂಗೆಯಲ್ಲಿ 6 ವರ್ಷ ಇದ್ದರು ಇವರು. ನಾವೆಲ್ಲ ಹೋಗಿ ಕೇಳ್ಕೊಂಡಾಗ ಸಂಸಾರ ನಮ್ಮ ತಂದೆ ಕೇಳ್ಕೊಂಡ್ರು, ಆ ಸಂಸಾರ ಎಲ್ಲ ವರ್ಜಿತ ಆಯ್ತದೆ, ಈ ನಿಮ್ಮ ತಾಯಿನ ಇದೇ ಥರ ಬಿಟ್ಟರೆ ನಮ್ಗೆ ಕೈ ಸಿಕ್ಕಲ್ಲ, ನಾವು ಅನಾಥೆ ಆಗ್ತೀವಿ ಅಂದಾಗ ನಮ್ಗೆ ಯಾರು ಗೊತ್ತಿಲ್ಲ, ನೀವು ಯಾರು ಗೊತ್ತಿಲ್ಲ ಅಂತಂದರು. ಅವ್ರಿಗೆ ಅಷ್ಟೊತ್ತು ಜಡೆ ಪ್ರಾರಂಭ ಆಗ್ತಾಯಿತ್ತು. ಶಿವಕುಮಾರ ಸ್ವಾಮೀಜಿಗಳು ಅವರ ಜ್ಞಾನೋದಯ ಆಗೋವರೆಗೆ ನಮ್ಮ ಮಗಳು ನಿಮ್ಮ ಮಗಳಲ್ಲ, ನಿಮ್ಮ ತಾಯಿಯಲ್ಲ, ಜ್ಞಾನೋದಯ ಆಗ್ತದೆ, ಸಿದ್ಧಲಿಂಗೇಶ್ವರ ಕಳಿಸ್ಕೊಡ್ತಾನೆ ಅಂದಾಗ ಒಂದೂವರೆ ರಾತ್ರಿ ಮಾಳಿಗೆ ಮನೆ ಇತ್ತು. ಒಂದೂವರೆ ರಾತ್ರಿಯಲ್ಲಿ ಬಾಗಿಲು ತಟ್ಟರು, ಕುದುರೆ ಮೇಲೆ ಬಂದರು ಶಿವಕುಮಾರ ಸ್ವಾಮೀಜಿಗಳು, ಇನ್ನು ಚಿಕ್ಕ ವಯಸ್ಸು. ಆವಾಗ ಹೇಳಿದ್ರು ಇದು ಐಕ್ಯ ಆಗ್ತದೆ, ಒಳ್ಳೆ ಸ್ನಾನ ಆಗ್ತದೆ ಅಂತ. 1998ನೇ ಇಸ್ವಿ ನೀಲಕಂಠ ಸ್ವಾಮೀಜಿಗಳು ಬೆಟ್ಟಲ್ಲಿ ಮಾಡ್ತವರು ಬಂದು ಪ್ರತಿಷ್ಠಾಪನೆ ಮಾಡಿಬಿಟ್ರು. ರಾತ್ರಿ ಎಲ್ಲ ಮಳೆ, ಸೌದೆ ಒಂದು ಮಾತ್ರ ನೆಂದಿರಲಿಲ್ಲ, ಬಾಕಿ ಎಲ್ಲ ನೆಂದೋಗಿತ್ತು. ಇದೇ ಗುಡ್ಡದಲ್ಲಿ ಮೂರು ಕರ್ಪೂರ ಹಚ್ಬಿಟ್ಟು ಒಲೆ ಹಚ್ಚಿಸಿ ಅವತ್ತು ಹಚ್ಚಿದಂಥ ಅಡುಗೆ ಇವತ್ತು ನಿಲ್ಲಿಲ್ಲ, ಅದೇ ರೀತಿ ನಡ್ಕೊಂಡು ಹೋಗ್ತದೆ. ಅಂದರೆ ಭಕ್ತರಿಗೆಲ್ಲರೂ ಕೂಡ ಒಳ್ಳೇದು ಮಾಡ್ಕೊಂಡು ಬಂದಿದ್ದಾನೆ ಹೊರತು ಯಾವುದೇ ತೊಂದರೆ ಆಗ್ತಾಯಿಲ್ಲ. ಕಲ್ಯಾಣ ಆಗಲಿ, ಒಂದು ಉದ್ಯೋಗ ಆಗಲಿ, ಒಂದು ಯಾವುದೇ ಕಾರ್ಯ ಆಗಲಿ, ಪ್ರತಿಯೊಂದು ಕೂಡ ಸಂತಾನ ಭಾಗ್ಯ ಆಗಲಿ, ಪ್ರತಿಯೊಂದು ಕೂಡ ಒಳ್ಳೇದು ಮಾಡ್ಕೊಂಡು ಹೋಗ್ತಾನೆ, ಹೂ ಪ್ರಸಾದ ಕೊಡ್ತಾನೆ, ಸ್ವಾಮಿಯ ಪ್ರಶ್ನೆ ಹೇಳ್ತಾನೆ. ಅದರಂತೆ ಇಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದೆ. ಭಕ್ತರು ಇದೇ ಥರ ನಡ್ಕೊಂಡು ಬಂದು ಆ ಪ್ರಸಾದ ವಿನಿಯೋಗ ಮಾಡಿ ಕಾರ್ಯಕ್ರಮ ಮಾಡ್ಕೊಳ್ಬೇಕಾಗಿ ನಾನು ತಾಯಿ ಮೊದಲನೇ ದೇವರು, ಎರಡನೇ ದೇವರು ಗುರು. ಆ ಗುರು ಇಲ್ಲದೆ ಜಗತ್ತಿಲ್ಲ, ದಾರಿನೇ ಇಲ್ಲ. ಅದರಂತೆ ಈ ದಿವಸ ನಮ್ಮ ಮುರಾರಿ ಸ್ವಾಮಿಗಳು ಪ್ರತಿಯೊಂದಕ್ಕೂ ಆ ಧರ್ಮ ಎಲ್ಲದೂ ಕೂಡ ಶ್ರೇಯಸ್ಸಾಗಿ ಅವರು ಸೇವೆ ಮಾಡೋಕ್ಕೆ ನಿಂತಿದ್ದಾರೆ. ಅವರಿಗೆ ನಾವು ಸಹಕಾರ ವಹಿಸಬೇಕು. ಅವರು ಏನು ಗೊತ್ತಾ ಅಂದರೆ ಬಂದಂಥ ದವಸ ಧಾನ್ಯಗಳನ್ನ ಇನ್ನೊಬ್ಬ ಮಠಕ್ಕೆ ದಾನ ಮಾಡ್ತಾರೆ, ವಿದ್ಯಾದಾನ ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾರೆ. ಅವರು ಇದೇ ರೀತಿಯಾಗಿ ಪ್ರತಿ ವರ್ಷ ಬಂದು ಕಾರ್ಯಕ್ರಮ ನಡೆಸ್ಕೊಳ್ಳಾಗಿ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಕೂಡ ನನ್ನ ನಮಸ್ಕಾರಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.